ಮಳೆಗಾಲ ಬರುತ್ತೆ ಅನ್ನೋದು ಪ್ರತಿ ವರ್ಷನೂ ಗೊತ್ತಿರುತ್ತೆ. ಆದರೆ ಅವೈಜ್ಞಾನಿಕವಾಗಿ ಕೆಲವೊಂದು ವಿಚಾರಗಳನ್ನು ಮಾಡಿದಾಗ ಏನಾಗುತ್ತೆ ಅನ್ನೋದಕ್ಕೆ ಕಲ್ಲಡ್ಕದ ಸರ್ವಿಸ್ ರಸ್ತೆಗಳೇ ಸಾಕ್ಷಿ. ಅಭಿವೃದ್ಧಿ ಹೊಂದುತ್ತಿರುವ ಕಲ್ಲಡ್ಕದ ಪೇಟೆಯಲ್ಲಿ ಕಾರುಗಳು ತೇಲಾಡ್ತಾ ಇವೆ. ಇದು ಮಳೆಗಾಲದ ಆರಂಭದ ದೃಶ್ಯ. ಇನ್ನು ಮುಂದುವರೆದರೆ ಹೇಗಾಗಬೇಕು ಅನ್ನೋದು ಆತಂಕ ಎಲ್ಲರಲ್ಲಿ ಮೂಡಿದೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ನೆರೆ ಬಂದ ರೀತಿಯಲ್ಲಿ ಕಲ್ಲಡ್ಕದ ಸರ್ವಿಸ್ ರಸ್ತೆಯಲ್ಲಿ ನೆರೆ ನೀರು ತುಂಬಿದೆ. ಮಳೆ ನೀರು ನೆರೆ ನೀರಿನಂತಾಗಿದೆ. ಕಾರುಗಳು ಹೇಗೆ ಚಲಿಸ್ತಾ ಇವೆ ಅನ್ನೋದೇ ಬಹಳಷ್ಟು ನೋಡಿದಾಗಲೇ ಬಹಳಷ್ಟು ಕಷ್ಟ ಕಾಣಿಸ್ತಾ ಇದೆ. ಯಾಕೆಂದರೆ ಕಾರುಗಳೆಲ್ಲ ಇಷ್ಟು ಕಷ್ಟಪಟ್ಟು ಓಡಾಡ್ತಿದ್ರಿನೂ ದ್ವಿಚಕ್ರ ವಾಹನಗಳ ಸವಾರರ ಕತೆ ಏನಾಗಬೇಕು? ಇವೆಲ್ಲವೂ ಕೂಡ ಗಮನಿಸಿದಾಗ ಗುತ್ತಿಗೆದಾರರ ಕೆಲವೊಂದು ಅವೈಜ್ಞಾನಿಕವಾದಂತಹ ಸಿದ್ಧತೆಗಳು ನಮಗೆ ಕಂಡು ಬರ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಬಂಟ್ವಾಳ ಪ್ರತಿನಿಧಿ ಕಿಶೋರ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಅವರನ್ನೇ ಮಾತಾಡಿಸೋಣ. ಕಿಶೋರ್, ನಮಸ್ತೆ. ಹಲೋ ಕಿಶೋರ್, ನಮಸ್ತೆ.
ಹಲೋ, ನಮಸ್ಕಾರ.
ಕಲ್ಲಡ್ಕದ ಕತೆ ಬಗ್ಗೆ ಹೇಳಿ. ಕಲ್ಲಡ್ಕದಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಿದೆಯೋ ನದಿಯೇ ಬಂದಿದೆಯೋ ಗೊತ್ತಾಗ್ತಿಲ್ಲ.
ಕಲ್ಲಡ್ಕ ನಿನ್ನೆ ಒಂದೇ ದಿವಸ ಮಳೆಗೆ ಫುಲ್ ರಸ್ತೆಯೆಲ್ಲ ಈಜುಕೊಳ್ಳುವಂತಾಗಿರುವಂತದ್ದು ಅಲ್ಲಿ ಆ ದೃಶ್ಯಗಳೇ ನಮಗೆ ತೋರಿಸ್ತದೆ.
ಹ್ಮ್
ಯಾಕಂತ ಹೇಳಿದ್ರೆ ಕಳೆದ 3 ವರ್ಷದಿಂದ ಇದೇ ರೀತಿ ಸರ್ವಿಸ್ ರಸ್ತೆಯನ್ನು ಸರಿಯಾಗಿ ಮಾಡದೆ ಜನ ತೊಂದರೆಯಲ್ಲಿ ಸಿಲುಕಿರುವಂತದ್ದು.
ಹ್ಮ್ ಹ್ಮ್
ಮಳೆ ಬಂದಾಗ ನೀರು ಹರಿದು ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ನೀರು ರಸ್ತೆಯ ಮೇಲೆ ನಿಂತು ಅಂಗಡಿಗಳಿಗೆ ನುಗ್ಗಿದಂತಹ ಪ್ರಸಂಗಗಳು ಕಳೆದ ಬಾರಿ ನಡೆದಿರುವಂತದ್ದು.
ಹ್ಮ್
ಈ ಬಾರಿ ಮತ್ತೆ ಒಂದು ನಿನ್ನೆಯ ಮಳೆಗೆ ವಾಹನಗಳು ಈಜುಕೊಳದಲ್ಲಿ ಹೋಗುವಂತ ತೇಲಾಡುತ್ತಿರುವಂತಹ ದೃಶ್ಯಗಳು ಕೂಡ ಇರುವಂತದ್ದು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಕೂಡ ಮಾಡಿದ್ದಾರೆ.
ಹ್ಮ್
ಕಳೆದ ಬಾರಿ ಪಂಪ್ವೆಲ್ನ ಏನು ವೈರಲ್ ಆಗಿತ್ತು, ಅದೇ ರೀತಿ ಇಲ್ಲಿ ಕಲ್ಲಡ್ಕದಲ್ಲೂ ಕೂಡ
ವೈರಲ್ ಆಗಿದೆ.
ವೈರಲ್ ಅನ್ನು ಮಾಡಿರುವಂತದ್ದು. ಬೇರೆ ಬೇರೆ ಆಡಿಯೋಗಳನ್ನು ಕೂಡ ಈ ಮೂಲಕ ಹರಿಯಬಿಟ್ಟಿದ್ದಾರೆ. ಹಾಗಾಗಿ ಏನು ಅಧಿಕಾರಿಗಳು ಇತ್ತೀಚಿನ ಕೆಲ ದಿನಗಳ ಹಿಂದೆ ಇಲ್ಲಿಗೆ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿದ್ರು. ಭೇಟಿ ನೀಡಿ ಅಲ್ಲಿನ ಸ್ಥಿತಿಯನ್ನು ಗಮನಿಸಿ ಅಲ್ಲಿ ಗುತ್ತಿಗೆ ವಹಿಸಿಕೊಂಡಿರುವಂತಹ ಕಂಪನಿಯವರಿಗೆ ಸೂಚನೆಯನ್ನು ಕೂಡ ನೀಡಿದ್ರು. ಮಳೆಗಾಲ ಏನು ಈ
ಹ್ಮ್
ಉಂಟಾಗ್ತದೆ, ಸರಿಯಾದ ವ್ಯವಸ್ಥೆ ಮಾಡಿ ಮತ್ತು ನೀರು ಹರಿದು ಯಾವುದೇ ಸೂಚನೆಯನ್ನು ಪಾಲಿಸುವ ತನ್ನ ಪಾಡಿಗೆ ಇರುವಂತದ್ದು. ಹಾಗಾಗಿ ಇಲ್ಲಿ ಮಳೆ ಬಂದಾಗ ಸಾಕಷ್ಟು ತೊಂದರೆ ಆಗುವಂತದ್ದು ನಾಗರಾಜ್.
ಈಗ ಇನ್ನೊಂದೇನಂದ್ರೆ, ಈ ರೀತಿಯಾಗಿ ಹೋದಾಗ ಗಾಡಿಗಳು ಕೆಟ್ಟು ಹೋಗುವಂತ ಸಂಭವ ಇರ್ಬೋದು ಅಂತ ಅನಿಸ್ತದೆ. ಯಾಕೆಂದ್ರೆ ಇಂಜಿನ್ ಚಕ್ರ ಮುಳುಗೋದಕ್ಕಿಂತ ಮೇಲ್ಮಟ್ಟದಲ್ಲಿ ನೀರಿದೆ, ಅಲ್ಲಿ ದ್ವಿಚಕ್ರ ವಾಹನದ ಸೈಲೆನ್ಸರ್ಗಳಿಗೆ ಹೋದ್ರೆ ಏನು ಗತಿ ಅಂತ.
ಅಂದ್ರೆ ಅಲ್ಲಿ ಏನು ಈಗ ಕಾಮಗಾರಿ ಮಾಡುವಾಗಿನಿಂದ ಈವರೆಗೆ ಕೂಡ ಅಂದ್ರೆ ಸರಿಯಾಗಿ ಚರಂಡಿ ಈಗ ಪ್ರಥಮವಾಗಿ ಏನು ಕಂಪನಿ ಅವರು ಆ ಗುತ್ತಿಗೆ ವಹಿಸಿಕೊಂಡ ಕಂಪನಿಯವರು ಚರಂಡಿ ವ್ಯವಸ್ಥೆ ಮತ್ತು ಸರ್ವಿಸ್ ರೋಡ್ ಅನ್ನು ಮಾಡ್ಬೇಕಿತ್ತು. ಆವಾಗ ಈ ಸಮಸ್ಯೆ ಆಗ್ತಾ ಇರಲಿಲ್ಲ. ಇಲ್ಲಿ ಅಂಗಡಿಯ ಬದಿಯಲ್ಲಿ ಏನು ಮಣ್ಣು ರಾಶಿ ಹಾಕಿರುವಂತದ್ದು, ಏನು ಜಲ್ಲಿ ಉಡಿ ರಾಶಿ ಆಗಿ ಈ ರೀತಿ ಮಣ್ಣು ನೀರು ಹರಿದು ಹೋಗಲು ಒಂದು ರೀತಿ ತಡೆ ಕೂಡ ಆಗಿರುವಂತದ್ದು ನಾಗರಾಜ್. ಹಾಗಾಗಿ ಇಲ್ಲಿ ಸಮಸ್ಯೆ ಉಂಟಾಗಿರುವಂತದ್ದು.
ಈಗ ಕೆಲವೊಂದು ಮಾತುಗಳು ಕೇಳಿ ಬರ್ತವೆ, ಏನಂದ್ರೆ ಅವರಿಗೆ ಬೇರೆ ಕಡೆ ಈಗ ಲ್ಯಾಂಡ್ ಅಕ್ವೈರ್ ಆಗಿಲ್ವಾ ಸೈಟ್ನದು, ಯಾಕಂದ್ರೆ ಅವರಿಗೆ ಚರಂಡಿ ವ್ಯವಸ್ಥೆ ಮಾಡೋದಕ್ಕೆ ಕಷ್ಟ ಅನ್ನೋದು ಇನ್ನೊಂದು ವಾದಗಳೆಲ್ಲ ಕೇಳಿ ಬರ್ತಾ ಇವೆ. ಈ ಬಗ್ಗೆ ಏನ್ ಹೇಳ್ತೀರಿ?
ಎಲ್ಲ ಅಂದ್ರೆ ಈಗ ಜಮೀನು ಅಕ್ವೈರ್ ಮಾಡುವಂತದ್ದು ಕಂಪನಿ ಮತ್ತು ಇಲಾಖೆಗೆ ಬಿಟ್ಟಿರುವಂತದ್ದು. ಆರಂಭದಲ್ಲಿ ಎಷ್ಟು ಜಾಗ ಈ ಒಂದು ಜಮೀನು ಆಗಿದೆ. ಆ ನಂತರ ಇವರು ಏನು ಅಂಗಡಿ, ಕೆಲವು ಅಂಗಡಿಗಳು ಕೂಡ ಅಲ್ಲಿ ರಸ್ತೆ ಬದಿಯಲ್ಲಿ ಮಾಡಿರುವಂತದ್ದು. ಈ ರಸ್ತೆ ಬದಿಯಲ್ಲಿ ಅಂಗಡಿ ಮಾಡ್ಲಿಕ್ಕೆ ಅಲ್ಲಿ ಪಂಚಾಯತ್ ಮತ್ತು ಇಲಾಖೆ ಅದನ್ನು ಅದು ಅದಕ್ಕೆ ಹೊಡೆಯುವಂತ ಕೆಲಸ ಆಗ್ಬೇಕಾಗ್ತದೆ. ಆದ್ರೆ ಇದು ಯಾವುದನ್ನು ಮಾಡದೆ ಈಗ ಜಮೀನು ಅಕ್ವೈರ್ ಆಗಿಲ್ಲ ಅನ್ನುವಂಥದ್ದು ಕೂಡ ಕಂಪನಿಯ ತಪ್ಪ, ಏನು ಇಲಾಖೆ ತಪ್ಪಾಗುತ್ತೆ ಮತ್ತು ಗುತ್ತಿಗೆ ವಹಿಸಿಕೊಂಡ ಕಂಪನಿ ಕೂಡ ಜವಾಬ್ದಾರರಾಗಿರ್ತದೆ.
ಈಗ ಜಿಲ್ಲಾಧಿಕಾರಿ ಅವರು ಎರಡೆರಡು ಸಲ ಭೇಟಿ ನೀಡಿದ್ರು ಅವರ ಆದೇಶಕ್ಕೂ ಯಾವುದೇ ಬೆಲೆ ಇಲ್ವಾ ಅಂತ ಒಂದು ಪ್ರಶ್ನೆ.
ಜಿಲ್ಲಾಧಿಕಾರಿಯವರು ಏನು ಮೀಟಿಂಗ್ ಮಾಡಿದ್ದಾರೆ, ಆನಂತರ ಸ್ಥಳಕ್ಕೆ ಬಂದು ಭೇಟಿ ನೀಡಿ ಅಲ್ಲಿನ ಪರಿಶೀಲನೆ ಮಾಡಿದ್ದಾರೆ, ತಹಸೀಲ್ದಾರ್ ಕೂಡ ಪರಿಶೀಲನೆ ಮಾಡಿದ್ದಾರೆ. ಆನಂತರ ನೂತನ ಸಂಸದರು ಕೂಡ ಮಂಗಳೂರಿನಲ್ಲಿ ಅಧಿಕಾರಿಗಳನ್ನ ಕರೆದು ಸಭೆಯನ್ನು ನಡೆಸಿದ್ದಾರೆ. ಆ ಸಭೆಗೆ ಕೂಡ ಮರ್ಯಾದೆ ಇಲ್ಲದೆ ಹಾಗೆ ಅಂತ ಆಗಿರುವಂತದ್ದು ಇಲ್ಲಿ ನಾವು ನೋಡ್ಬೇಕಾ. ಯಾಕಂತ ಹೇಳಿದ್ರೆ ಇಷ್ಟರವರೆಗೆ ಈ ಹಿಂದೆ MP ಆಗಿರುವಂತ ನಳಿನ್ ಕುಮಾರ್ ಏನು ಮಾತನ್ನು ಕೂಡ ಇವರಿಗೆ ಸೂಚನೆ ನೀಡಿ ಕಂಪನಿ ಅಂದ್ರೆ ಯಾವ ಬೆಲೆ ಕಂಪನಿ ಆ ರೀತಿಯಲ್ಲಿ ತನ್ನ ಸಮಯವನ್ನು ಮೆರೆಯುತ್ತಿದೆ ಅನ್ನೋ ಮಾತು ಕೂಡ ಇಲ್ಲಿ ಬರ್ತಾ ಇರುವಂತದ್ದು. ಕಂಪನಿಯವರಿಗೆ ಇಲ್ಲಿನ ಸಾರ್ವಜನಿಕರಿಗೆ ತೊಂದರೆ ನೀಡುವಂತದ್ದು ಒಂದು ಖುಷಿಯಾಗಿದೆ ಅನ್ನುವಂಥದ್ದು ಕೂಡ ಹೇಳುವಂಥದ್ದು.
ಹೌದು, ಈಗ ಇನ್ನೊಂದು ವಿಚಾರ ಅಂದ್ರೆ ಇದೇ ರೀತಿ ಈಗಲೇ ಹೀಗಾದ್ರೆ ಮಳೆಗಾಲ ಮುಗಿಯುವ ಹೊತ್ತಿಗೆ ಏನಾಗ್ಬೋದು ಅಂತ.
ಮಳೆಗಾಲ ಮುಗಿಯುವವರೆಗೆ ಅಂದ್ರೆ ನಾನು ಹಾಗೆ ಹೇಳಿದಂತೆ 3 ವರ್ಷದಿಂದ ಇದೇ ರೀತಿ ಆಗಿರುವಂತ ಅಂದ್ರೆ ದ್ವಿಚಕ್ರ ವಾಹನದವರು ಹೋಗುವಂಥದ್ದು ಹೇಗೆ, ಸಾಮಾನ್ಯ ಜನರಿಗೆ ಇದು ಅಲ್ಲಿ ಕಾಣುವಂಥದ್ದು, ಮಕ್ಕಳಿಗೆ ಕೂಡ ಎಲ್ಲ ಇದೆ ಅನ್ನುವಂಥದ್ದು ಅಲ್ಲಿ ಪ್ರಾಮುಖ್ಯವನ್ನು ವಹಿಸ್ತದೆ. ಜೊತೆಗೆ ಇಲ್ಲಿ ರಾಜಕೀಯ ವ್ಯಕ್ತಿಗಳು ಕೂಡ ಯಾಕೆ ಮೌನವಾಗಿದ್ದಾರೆ? ಈ ರೀತಿಯಲ್ಲಿ ಜನ ಸಂಕಷ್ಟ ಪಡೆದಿದ್ರು ಕೂಡ ಅದಕ್ಕೆ ಸರಿ ಮಾಡುವಂತ ರಸ್ತೆ ಕಲ್ಲಡ್ಕದ ಸ್ಥಿತಿ ಈವರೆಗೆ ಯಾವುದೇ ಒಬ್ಬ ವ್ಯಕ್ತಿ, ಸಂಘ ಸಂಸ್ಥೆ ಆಗಲಿ ರಾಜಕೀಯ ವ್ಯಕ್ತಿಗಳಾಗಲಿ ಪ್ರತಿಭಟನೆ ಮಾಡಿಲ್ಲ, ಅವರನ್ನು ಎಚ್ಚರಿಸುವಂತ ಕೆಲಸ ಮಾಡುವುದಿಲ್ಲ.
ಯಾರಿಗೂ ಅಂದ್ರೆ ಯಾರಿಗೂ ಬಿದ್ದು ಹೋಗಿಲ್ಲ ಅಂತ ಅನ್ಸುತ್ತೆ.
ಇಲ್ಲಿ
ಯಾಕಂದ್ರೆ ಸವಾರರು ಹೇಗಾದ್ರೂ ಹೋಗ್ತಾರೆ.
ಖಂಡಿತ. ಯಾಕಂತ ಹೇಳಿದ್ರೆ ಇಲ್ಲಿ ಅಭಿವೃದ್ಧಿಯ ವಿಚಾರ ಬರುವಾಗ ಅವರಿಗೆ ಸಹಕಾರ ನೀಡುವಂತದ್ದು ನಮ್ಮ ಇಲ್ಲಿಯ ಜನರ ಕರ್ತವ್ಯ, ಅಂಗಡಿ ಮಾಲೀಕರಿಗೆ ಅಥವಾ ವಾಹನ ಸವಾರ ಕರ್ತವ್ಯ, ಅದು 100ಕ್ಕೆ 100 ಸತ್ಯ. ಆದ್ರೆ ಅಭಿವೃದ್ಧಿ ಮಾಡುವಾಗ ಇನ್ನೊಬ್ಬರ ಅಂದ್ರೆ ವಾಹನ ಸವಾರ ಇರ್ಬೋದು ಅಥವಾ ಇನ್ನು ಇತರ ಯಾರಿಗೆ ಸಾರ್ವಜನಿಕರಿರ್ಬೋದು, ಅದು ತೊಂದರೆ ಆಗುವ ರೀತಿಯಲ್ಲಿ ಮಾಡೋದು ಅಷ್ಟೇ ತಪ್ಪು ಅನ್ನೋಂಥದ್ದು ನಾವಿಲ್ಲಿ ಗಮನಿಸಬೇಕಾಗಿದೆ.
ಅದಕ್ಕೆ
ಅದು ಒಂದು ವರ್ಷ ಇರ್ಬೋದು, 2 ವರ್ಷ, 3 ವರ್ಷ, ಇದು ಇನ್ನೆಷ್ಟು ವರ್ಷ ಬೇಕು ಅನ್ನೋ ಮಾತು ಕೂಡ ಇಲ್ಲಿ ಕೇಳಿ ಬಂತದ್ದು.
ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಅವರು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಲ್ಲ. ಖಂಡಿತ ಖಂಡಿತ. ಮಾಹಿತಿಗಾಗಿ ಧನ್ಯವಾದಗಳು ಕಿಶೋರ್. ಬಹುಶಃ ಈ ಒಂದು ದೃಶ್ಯಾವಳಿಗಳನ್ನ ನೋಡಿದ್ರೆ ನಮಗೆ ಅನಿಸುತ್ತೆ, ಅಂದ್ರೆ ಮಳೆಗಾಲದ ಆರಂಭದಲ್ಲಿ ಹೀಗಾದ್ರೆ ಇನ್ನೂ ಮಳೆಗಾಲ ಆರಂಭ ಆಗಿದ್ದಷ್ಟೇ ಇನ್ನೂ 2-3 ತಿಂಗಳು ಮಳೆಗಾಲದಲ್ಲಿ ಹೇಗೆ ಇರ್ಬೋದು ಅಲ್ಲಿನ ಪರಿಸ್ಥಿತಿ, ಜನ ಹೇಗೆ ಸಂಚಾರ ಮಾಡಬೇಕು, ಕಾರಲ್ಲಿ ಹೋಗೋರು ಬೈಕಲ್ಲಿ ಹೋಗೋರು ಪರಿಸ್ಥಿತಿ ಹೇಗಿರ್ಬೋದು, ಮಧ್ಯದಲ್ಲಿ ಕಾರ್ ಎಲ್ಲಾದ್ರೂ ಕೆಟ್ಟು ಹೋದ್ರೆ ಹೇಗಿರ್ಬೋದು ಅಲ್ಲಿನ ಪರಿಸ್ಥಿತಿ, ಇವೆಲ್ಲವನ್ನ ಗಮನಿಸಿದಾಗ ಇಷ್ಟೆಲ್ಲ ರಾಜಕೀಯ ಮುಖಂಡರಿದ್ದಾರೆ, ಬೇರೆಲ್ಲ ಕಡೆ ಸಂಚಾರ ಮಾಡ್ತಾರೆ, ಒಂದಷ್ಟು ಭಾಷಣಗಳನ್ನ ಬಿಗೀತಾರೆ, ಆದ್ರೆ ಇಂಥ ವಿಚಾರಗಳು ಬಂದಾಗ ತುಂಬಾ ಜಾಣ ಮೌನವನ್ನ ಅವರು ಹೊಂದ್ತಾರೆ. ಯಾಕೆ ಅನ್ನೋದು ಇನ್ನು ಯಕ್ಷ ಪ್ರಶ್ನೆ ಆಗಿದೆ. 2 ಸಲ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿದ್ರು, ನೂತನ ಸಂಸದರು ಈ ಬಗ್ಗೆ ಮೀಟಿಂಗ್ ಅನ್ನ ಮಾಡಿದ್ರು. ಗುತ್ತಿಗೆದಾರರಿಗೆ ಗೊತ್ತಿದೆ ಮಳೆಗಾಲದ ಪರಿಸ್ಥಿತಿ ಹೇಗೆ ಅಂತ. ಈಗಲೇ ನಮ್ಮ ಪ್ರತಿನಿಧಿ ಹೇಳಿದಾಗ ಕಳೆದ 3 ವರ್ಷದಿಂದ ಇದೇ ಪರಿಸ್ಥಿತಿ ಕಲ್ಲಡ್ಕದಲ್ಲಿದೆ. ಹಾಗಾದ್ರೆ ಪ್ರಶ್ನೆ ಮಾಡೋದಿಲ್ಲ ಜನ ಅಂದದಕ್ಕೆ ತಮ್ಮ ಜಾಣ ಮೌನವನ್ನು ಪ್ರದರ್ಶಿಸ್ತಿದ್ದಾರ ಅನ್ನೋದೇ ಯಕ್ಷ ಪ್ರಶ್ನೆ ಈಗ.